ಸ್ಪೇಸ್ ಜೆಟ್ ಏರ್ಲೈನ್ಸ್ನಲ್ಲಿ ಮಹಾ ಎಡವಟ್ಟಾಗಿದೆ. ಹೀಗಾಗಿ ಹತ್ತು ಗಂಟೆಗಳ ಕಾಲ ತಾಂತ್ರಿಕ ದೋಷದಿಂದ ಫ್ಲೈಟ್ ನಿಂತುಕೊಂಡಿದೆ. ವಿಮಾನದಲ್ಲೇ ಕುಳಿತು ಸುಸ್ತಾದ ಅರವತ್ತು ಮಂದಿ ಪ್ರಯಾಣಿಕರು. ತಾಂತ್ರಿಕ ದೋಷ ಅಂತ ಹೇಳಿ ನಿಲ್ದಾಣದಲ್ಲೇ ನಿಂತ ಫ್ಲೈಟ್. ಎಸ್ ಸ್ಪೇಸ್ ಜೆಟ್ ಏರ್ಲೈನ್ಸ್ನಿಂದ ಆಗಿರುವಂತಹ ಮಹಾ ಎಡವಟ್ಟಿದು. ಸುಮಾರು ಒಂದಲ್ಲ ಎರಡಲ್ಲ, ಬರೋಬ್ಬರಿ ಹತ್ತು ಗಂಟೆಗಳ ಕಾಲ ತಾಂತ್ರಿಕ ದೋಷದಿಂದ ನಿಂತಲ್ಲೇ ನಿಂತ್ಕೊಂಡಿತ್ತು ಫ್ಲೈಟ್. ಹೀಗಾಗಿ ಪ್ರಯಾಣಿಕರು ಕೂಡ ವಿಮಾನದಲ್ಲೇ ಕುಳಿತು ಕುಳಿತು ಸುಸ್ತಾಗಿರುವಂತಹ ಘಟನೆ ನಡೆದಿದೆ. ತಾಂತ್ರಿಕ ದೋಷ ಅಂತ ಹೇಳಿ ನಿಲ್ದಾಣದಲ್ಲೇ ವಿಮಾನ ನಿಂತುಕೊಂಡಂತಹ ಘಟನೆ ಸಂಭವಿಸಿದೆ. ಯಾರಿಗೇ ಆಗಲಿ ಕಾಯೋರು ಒಂದು ಗಂಟೆ ಕಾಯ್ತಾರೆ, ಎರಡು ಗಂಟೆ ಕಾಯ್ತಾರೆ. ಬಟ್ ಫ್ಲೈಟ್ ಬುಕ್ ಮಾಡಿದ್ದಂತಹ ಅರವತ್ತು ಮಂದಿ ಪ್ರಯಾಣಿಕರು ಬರೋಬ್ಬರಿ ಹತ್ತು ಗಂಟೆಗಳ ಕಾಲ ಕೂತಲ್ಲೇ ಕೂತು ಸುಸ್ತಾಗಿದ್ದಾರೆ. ದೆಹಲಿಯಿಂದ ಬೆಂಗಳೂರಿಗೆ ಬರಬೇಕಾಗಿದ್ದಂತಹ ವಿಮಾನ ಇದು. ನಿನ್ನೆ ರಾತ್ರಿಯೇ ಟೇಕ್ ಆಫ್ ಆಗಬೇಕಾಗಿದ್ದಂತಹ ವಿಮಾನ. ಇನ್ನು ಇತ್ತ ಪಾಸ್ ಬದಲಾವಣೆಯನ್ನ ಮಾಡಿ ಪ್ರಯಾಣಿಕರನ್ನ ಸಿಬ್ಬಂದಿ ಕೂರಿಸಿದ್ರು. ಮಾಹಿತಿ ನೀಡದ ಸಿಬ್ಬಂದಿ ವಿರುದ್ಧ ಪ್ರಯಾಣಿಕರೆಲ್ಲರೂ ಕೂಡ ಗರಂ ಆಗಿದ್ದಾರೆ. ತಾಂತ್ರಿಕ ದೋಷ ಇದ್ರೂ ಕೂಡ ಮುಂಚಿತವಾಗಿಯೇ ಯಾಕೆ ಮಾಹಿತಿಯನ್ನ ನೀಡಲಿಲ್ಲ, ನಾವು ಬೇರೆ ಫ್ಲೈಟ್ ಆದ್ರೂ ಬುಕ್ ಮಾಡ್ತಾ ಇದ್ವಿ. ಹೀಗಾಗಿ ಸಿಬ್ಬಂದಿಗಳ ವಿರುದ್ಧ ಪ್ರಯಾಣಿಕರು ಕೂಡ ಗರಂ ಆಗಿದ್ದಾರೆ. ಯಾರಿಗೇ ಆಗ್ಲಿ ಕೋಪ ಬಂದೇ ಬರುತ್ತೆ. ಕಾಯೋರು ಒಂದು ಗಂಟೆ ಎರಡು ಗಂಟೆ ಕಾಯ್ತಾರೆ, ತದನಂತರ ಸರಿ ಹೋಗುತ್ತೆ ಅಂತ ಹೇಳಿ ಹೊರಡ್ತಾರೆ. ಬಟ್ ಇಲ್ಲಿ ಏಕಾಏಕಿ ಹತ್ತು ಗಂಟೆಗಳ ಕಾಲ ಕಾಯುವ ಪರಿಸ್ಥಿತಿ ಬಂದಾಗ ಒಬ್ಬೊಬ್ಬರಿಗೆ ಒಂದೊಂದು ಅರ್ಜೆನ್ಸಿ ಇರುತ್ತೆ, ಒಂದೊಂದು ಕೆಲಸದ ನಿಮಿತ್ತ ತೆರಳ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಇದ್ದಕ್ಕಿದ್ದಾಗೆ ಹತ್ತು ಗಂಟೆಗಳ ಕಾಲ ವಿಮಾನ ಕದ್ಲೋದೇ ಇಲ್ಲ ಅಂತಂದ್ರೆ ಪ್ರಯಾಣಿಕರಿಗೆ ಕೋಪ, ಸಿಟ್ಟು. ಕೆಲ ಪ್ರಯಾಣಿಕರಿಗೆ ಹತ್ತು ಗಂಟೆಗಳ ಕಾಲ ಕೂತಲ್ಲೇ ಕೂ ಕುಳಿತುಕೊಳ್ಬೇಕು ಅನ್ನೋ ಚಿಂತೆ. ಸೊ ಇದೆಲ್ಲದರ ನಡುವೆ ಸಿಬ್ಬಂದಿಗಳ ಮೇಲೆ ಗರಂ ಕೂಡ ಆಗಿದ್ದಾರೆ ಪ್ರಯಾಣಿಕರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.